ವಿಮಾನ ಅಪಘಾತವಾಗಿ druva sarja ಅವರಿಗೆ ಬಹಳ ದೊಡ್ಡ ಮಟ್ಟಿಗೆ ತೊಂದರೆ ಆಯ್ತಾ? ಅವ್ರು ಇನ್ನೆಲ್ವಾ? ಅಕಸ್ಮಾತ್ ಅವ್ರಿಗೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ, druva sarja ಯಾರಿಗೆ ತಾನೇ ಗೊತ್ತಿಲ್ಲ, ಅತ್ಯದ್ಭುತವಾದ ಕಲಾವಿದ ಮತ್ತು ತುಂಬಾ ಪ್ರತಿಭಾವಂತ ಕಲಾವಿದ ಅಂತ ಸಹ ಹೇಳ್ಬೋದು. ಈಗ ತಾನೇ ಮಾರ್ಟಿನ್ ಸಿನಿಮಾಕ್ಕಾಗಿ ಕೂಡ ಎಲ್ಲರೂ ಸಹ ಕಾಯ್ತಿದ್ದಾರೆ. ಬಹು ನಿರೀಕ್ಷೆಯ ಸಿನಿಮಾ ಸಹ ಹೌದು. ಇನ್ನು ಇದೇ ಸಂದರ್ಭದಲ್ಲಿ ಈಗ druva sarja ಅವರಿಗೆ ದೊಡ್ಡ ಮಟ್ಟಿಗೆ ಆಘಾತವಾಗಿದೆ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಸ್ವಲ್ಪದಲ್ಲೇ ಇವತ್ತು ಸಾವಿನಿಂದ ಹೊರಬಂದಿದ್ದಾರೆ. ಹೌದು, ಹೆಚ್ಚು ಕಡಿಮೆ ಆಗಿದ್ದರೆ ಇವತ್ತು ಧ್ರುವ ಅವರನ್ನ ನೆನಪಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯವಾಗುತ್ತಿಲ್ಲ ಅಂತ ದೊಡ್ಡ ದುರ್ಘಟನೆ ಕನ್ನಡ ಸಿನಿಮಾ ರಂಗದಲ್ಲಿ ನಡೆದೇ ಹೋಗ್ಬಿಡೋದು. ಸದ್ಯ ದೇವರು ದೊಡ್ಡವರು, ಅಂಥದ್ದು ಏನೂ ಕೂಡ ನಡೆಯಲಿಲ್ಲ ಅಂತ ಸಹ ಹೇಳ್ಬೋದು. ದೆಹಲಿಯಿಂದ ಶ್ರೀನಗರಕ್ಕೆ ಸಾಂಗ್ ಶೂಟಿಂಗ್ ಅಂತ ಮಾರ್ಟಿನ್ ಸಿನಿಮಾದ ಕೊನೆ ಹಂತದ ಚಿತ್ರೀಕರಣಕ್ಕಾಗಿ ಹೋಗಲು ಹೋಗ್ತಿದ್ರು. ಆಗ ಮಂಜು ಇದ್ದಂಥ ಪರಿಣಾಮ ಸದ್ಯ ಲ್ಯಾಂಡ್ ಮಾಡಲು ಪೈಲಟ್ಗೆ ಅರ್ಥವೇ ಆಗಲಿಲ್ಲ. ಯಾವ ಜಾಗ ಎಂಬುದು ಸಹ ಗೊತ್ತಾಗಲಿಲ್ವಂತೆ. ಆ ಕ್ಷಣದಲ್ಲಿ ಭಯ ಆದಂಥ ತಕ್ಷಣ ಪಕ್ಕದಲ್ಲಿದ್ದಂಥ ಶ್ರೀನಗರದಲ್ಲಿ ಒಂದು ಗದ್ದೆಗೆ ಇಳಿಸಿದ್ದಾರೆ. ಸದ್ಯ ಗದ್ದೆಗೆ ಇಳಿಸಿದಂಥ ಪರಿಣಾಮ ಯಾವುದೇ ರೀತಿ ತೊಂದರೆ ಸಹ ಆಗಿಲ್ಲ, ಜೀವಕ್ಕೆ ಯಾವುದೇ ಹಾನಿಯನ್ನು ಕೂಡ ಆಗಿಲ್ಲ. ಚಿಕ್ಕ ಪುಟ್ಟ ಏಟಾಗಿದೆ ಅಂತ ಬಿಟ್ಟರೆ ಯಾವುದೇ ತೊಂದರೆ ಆಗಿರುವಂತೆ. ಸದ್ಯ ನಮಗೆ ದೇವರು ಕಾಪಾಡಿದ್ದಾನೆ, ಮತ್ತೆ ನಮಗೆ ಪುನರ್ಜನ್ಮ ಸಿಕ್ಕಿದೆ, ಸಾವಿನಿಂದ ಹೊರಗೆ ಬಂದಿದ್ದೀವಿ ಅಂತ ಹೇಳಿ ಧ್ರುವ ಅವರು ಬರೆದುಕೊಂಡಿದ್ದಾರೆ.